ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಿಮ್ಮ ಜೊತೆ ಯಾವ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಸಿಂಪಲ್ಲಾಗಿ ಗರಿಗರಿಯಾಗಿರುವಂತಹ ಖಾರ ಮಾಡಿದ್ದೀನಿ. ಈ ಥರ ಖಾರ ಮಾಡೋದು ಕಷ್ಟ ಏನೂ ಅಲ್ಲ ಫ್ರೆಂಡ್ಸ್, ತುಂಬ ಕಮ್ಮಿ ಟೈಮಲ್ಲಿ ತುಂಬ ಸುಲಭವಾಗಿ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಬಹುದು. ಈ ಖಾರನ ನಾವು ಸಂಜೆ ಹೊತ್ತಲ್ಲಿ ಕಾಫಿ ಟೀ ಜೊತೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಮತ್ತು ಊಟದ ಜೊತೆ ನಂಚ್ಕೊಂಡು ಊಟ ಮಾಡೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಮಕ್ಕಳಂತೂ ಈ ಥರ ಖಾರನ ತುಂಬ ಇಷ್ಟಪಟ್ಟು ತಿಂತಾರೆ. ಗರಿಗರಿಯಾಗಿರುವಂತಹ ಖಾರನ ನಾನು ಹೇಗೆ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನಿಲ್ಲಿ ಒಂದು ಪಾತ್ರೆ ತಗೊಂಡು ಅದ್ರ ಮೇಲೆ ಜರಡಿ ಇಡ್ತಾ ಇದ್ದೀನಿ. ಕಾಲು ಕೆ ಜಿ ಆಗೋಷ್ಟು ಕಡಲೆ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಕಡಲೆ ಹಿಟ್ಟನ್ನು ನಾವು ಮೊದಲು ಜರಡಿ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾವು ಫ್ರೆಶ್ ಆಗಿ ಅಂಗಡಿಯಿಂದ ತಗೊಂಡು ಬಂದರೂ ಸಹ ಕಡಲೆ ಹಿಟ್ಟು ಅಥವಾ ಗೋಧಿ ಹಿಟ್ಟು ಯಾವ ಹಿಟ್ಟಾದರೂ ಸರಿ, ಅದನ್ನು ಈ ರೀತಿ ಜರಡಿ ಮಾಡಿಕೊಂಡೇ ನಾವು ಉಪಯೋಗಿಸ್ಬೇಕು. ಹಾಗಾಗಿ ಇವಾಗ ನಾನು ಕಾಲು ಕೆ ಜಿ ಆಗೋಷ್ಟು ಕಡಲೆ ಹಿಟ್ಟನ್ನು ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಏನೂ ಇಲ್ಲ, ಆದ್ರೂ ಈ ರೀತಿ ಜರಡಿ ಮಾಡ್ಕೊಳ್ಳೇಬೇಕು. ಇವಾಗ ಜರಡಿ ಮಾಡ್ಕೊಂಡಾಯಿತು. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಕಾಲು ಟೀ ಸ್ಪೂನಷ್ಟು ಅರಿಶಿನದ ಪುಡಿ ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ. ಎರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ. ಕಾಲು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ಹಾಕ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಬಿಸಿ ಮಾಡಿರುವಂತಹ ಎಣ್ಣೆನ ಒಂದು ಸೌಟ್ ಹಾಕ್ತಾ ಇದ್ದೀನಿ. ನಾವು ಚಕ್ಲಿ ಮಾಡುವಾಗ ಅಥವಾ ಈ ರೀತಿ ಖಾರ ಮಾಡುವಾಗ ಬಿಸಿ ಮಾಡಿರುವಂತಹ ಎಣ್ಣೆನ ಹಾಕಿ ಸ್ವಲ್ಪ ಕಲಿಸ್ಕೋಬೇಕಾಗುತ್ತೆ. ಹಾಗಾಗಿ ಒಂದು ಸೌಟು ಎಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕೈಯಿಂದ ಕಲಿಸ್ಕೊಳ್ತಾ ಇದ್ದೀನಿ. ಈ ಹಿಟ್ಟನ್ನು ನಾವು ಯಾವ ರೀತಿ ಕಲಿಸ್ಕೊಬೇಕು ಅಂದರೆ, ಸೇಮ್ ನಾವು ಚಪಾತಿ ಮಾಡೋದಕ್ಕೆ ಒಂದು ಹದದಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ತೀವಲ್ಲ, ಆ ರೀತಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಕೈಗೆ ತುಂಬ ಅಂಟಿಡಿಯುತ್ತೆ. ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೊಬೇಕಾಗುತ್ತೆ. ಇವಾಗ ಹಿಟ್ಟನ್ನು ಈ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ. ಇವಾಗ ಚಕ್ಲಿ ಒರಳನ್ನು ನಾನು ತಗೊಳ್ತಾ ಇದ್ದೀನಿ. ಇದರಲ್ಲಿ ಐದರಿಂದ ಆರು ಪ್ಲೇಟ್ಗಳಿರುತ್ತೆ. ಅದರಲ್ಲಿ ನಾನು ಮೀಡಿಯಂ ಖಾರ ಬರುತ್ತೆ ನೋಡಿ, ಆ ಪ್ಲೇಟನ್ನು ತಗೊಂಡು ಫಿಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ನಾವು ನಮಗೆ ಯಾವ ಥರ ಬೇಕು ಖಾರ ಆ ಥರ ಪ್ಲೇಟ್ ತಗೊಂಡು ಈ ರೀತಿ ಫಿಟ್ ಮಾಡ್ಕೊಬೇಕಾಗುತ್ತೆ. ಇವಾಗ ನಾನು ಮೀಡಿಯಂ ಖಾರ ಬರುತ್ತಲ್ಲ, ಆ ಪ್ಲೇಟ್ ತಗೊಂಡು ಫಿಟ್ ಮಾಡಿದ್ದೀನಿ ನೋಡಿ. ಇವಾಗ ನಾನು ರೆಡಿ ಮಾಡಿಟ್ಕೊಂಡಿದ್ದಂತಹ ಖಾರದ ಹಿಟ್ಟನ್ನು ಅದರೊಳಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಾಲು ಕೆ ಜಿ ಆಗೋಷ್ಟು ಕಲಸಿದ್ದೆ, ಅದರಲ್ಲಿ ಒಂದು ಉಂಡೆನ ಹಾಕಿ ಅದನ್ನು ಫಿಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮೊದಲು ನಾವು ಈ ರೀತಿ ಫಿಟ್ ಮಾಡಿಕೊಂಡು ಆ ನಂತರ ಎಣ್ಣೆಯಲ್ಲಿ ಬಿಡಬೇಕು. ಇದನ್ನು ಎಣ್ಣೆಯಲ್ಲೂ ಸಹ ಬಿಡಬಹುದು, ಮತ್ತು ನಾವು ಪ್ಲೇಟಲ್ಲಿ ಹಾಕ್ಕೊಂಡು ಆ ನಂತರ ಎಣ್ಣೆ ಒಳಗಡೆನೂ ಸಹ ಹಾಕ್ಬೋದು. ನಾನಿಲ್ಲಿ ಡೈರೆಕ್ಟಾಗಿ ಎಣ್ಣೆ ಒಳಗಡೆ ಹಾಕ್ತಾ ಇದ್ದೀನಿ. ಇವಾಗ ಎಣ್ಣೆ ಬಿಸಿ ಆಗಿದೆಯೋ ಇಲ್ವೋ ಅಂತ ಅದನ್ನು ಚೆಕ್ ಮಾಡ್ತಾ ಇದ್ದೀನಿ. ಎಣ್ಣೆ ತುಂಬ ಚೆನ್ನಾಗಿ ಬಿಸಿ ಆಗಿದೆ.
ಈ ಖಾರನ ಹಾಕುವಾಗ ನಾವು ಹುಷಾರಾಗಿ ನೋಡಿಕೊಂಡು ಹಾಕಬೇಕು. ಇವಾಗ ನಾನು ಡೈರೆಕ್ಟಾಗಿ ಎಣ್ಣೆ ಒಳಗಡೆನೆ ಬಿಡ್ತಾ ಇದ್ದೀನಿ ನೋಡಿ. ಕೈಗೆ ಸ್ವಲ್ಪ ಎಣ್ಣೆ ಆರಿದೆ. ನೀವೇನಾದರೂ ಈ ರೀತಿ ಖಾರ ಅಥವಾ ಚಕ್ಲಿನ ಮಾಡಬೇಕು ಅಂತ ಅಂದ್ಕೊಂಡ್ರೆ ದಯವಿಟ್ಟು ಪ್ಲೇಟಲ್ಲಿ ಹಾಕ್ಕೊಂಡು ಆನಂತರ ಎಣ್ಣೆ ಒಳಗಡೆ ಹಾಕಿ, ಅಥವಾ ಎಣ್ಣೆ ಒಳಗಡೆನೆ ಡೈರೆಕ್ಟಾಗಿ ನಾವು ಹಾಕ್ತೀವಿ ಅಂತ ಅಂದ್ಕೊಂಡ್ರೆ ಸ್ವಲ್ಪ ಮೇಲೆಯಿಂದ ಇಟ್ಕೊಂಡು, ಅಂದರೆ ಸ್ವಲ್ಪ ದೂರದಲ್ಲಿ ಇಟ್ಕೊಂಡು ಎಣ್ಣೆ ಒಳಗಡೆ ಬಿಡಿ. ಇವಾಗ ನಾನು ಖಾರನ ಎಣ್ಣೆ ಒಳಗಡೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಬೆಂದಿದೆಯೋ ಇಲ್ವೋ ಅಂತ ಮುಟ್ಟಿ ಚೆಕ್ ಮಾಡೋದೇನು ಬೇಡ, ಖಾರದ ಕಲರಲ್ಲೇ ಗೊತ್ತಾಗ್ಬಿಡುತ್ತೆ ಇದು ಬೆಂದಿದೆಯೋ ಇಲ್ವಾ ಅಂತ. ಇದನ್ನು ಬೇಯಿಸುವಾಗ ಗ್ಯಾಸ್ ಉರಿನ ಮಾತ್ರ ಜಾಸ್ತಿ ಇಟ್ಕೊಂಡು ಬೇಯಿಸಬೇಡಿ, ನಿಧಾನ ಉರಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಇವಾಗ ಅದನ್ನು ಚೆನ್ನಾಗಿ ಬೇಯಿಸಿದ್ದಾಯಿತು. ಇವಾಗ ನಾನು ಎರಡನೇ ಸರಿ ಹಾಕ್ತಾ ಇದ್ದೀನಿ ನೋಡಿ. ಎರಡನೇ ಸರಿ ಹಾಕುವಾಗ ಸ್ವಲ್ಪ ಹುಷಾರಾಗಿ ಹಾಕ್ತಾ ಇದ್ದೀನಿ. ಚಕ್ಲಿ ಒರಳನ್ನು ಮೇಲೆ ಕೈ ಇಟ್ಕೊಂಡು ಹಾಕ್ತಾ ಇದ್ದೀನಿ ನೋಡಿ. ಮೊದಲೇ ನನಗೆ ಕೈಗೆ ಸ್ವಲ್ಪ ಎಣ್ಣೆ ಹಾರಿತ್ತು, ಹಾಗಾಗಿ ಇವಾಗ ಎರಡನೇ ಸರಿ ಹಾಕಿದ್ದಂತಹ ಖಾರನೂ ಸಹ ಅಷ್ಟೇ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನಾವು ಅವಾಗವಾಗ ರೆಡಿ ಖಾರನ ತಗೊಂಡು ಬಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಈ ರೀತಿ ಖಾರ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಇವಾಗ ಕಾಲು ಕೆ ಜಿ ಕಡಲೆ ಹಿಟ್ಟಿಗೆ ಇಷ್ಟು ಖಾರ ರೆಡಿಯಾಗಿದೆ. ನಿಮಗೆ ಜಾಸ್ತಿ ಖಾರ ಬೇಕು ಅಂದರೆ ನೀವು ಒಂದು ಅರ್ಧ ಕೆ ಜಿ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಳ್ಳಿ. ಮನೆಯವರೆಲ್ಲರೂ ಸಹ ತಿಂದು ಉಳಿಯುವಷ್ಟು ಖಾರನ ಮಾಡಬಹುದು. ಕಾಲು ಕೆ ಜಿಗೆ ಎಷ್ಟು ಖಾರ ಆಗಿದೆ. ಚಕ್ಲಿ ಥರ ಅಗಲವಾಗಿ ಹಾಕಿದ್ದೆ ನೋಡಿ, ಅದನ್ನಿವಾಗ ನಾನು ಕೈಯಿಂದ ಪುಡಿ ಪುಡಿ ಮಾಡ್ತಾ ಇದ್ದೀನಿ. ಮುಟ್ಟಿದ್ರೆ ಸಾಕು, ಹಾಗೇನೆ ಪುಡಿ ಪುಡಿ ಆಗ್ತಾ ಇದೆ ನೋಡಿ, ಅಷ್ಟು ಗರಿಗರಿಯಾಗಿದೆ ಖಾರ. ಈ ರೀತಿ ಖಾರನ ನಾವು ಮನೆಯಲ್ಲೇ ಮಾಡಿ ಇಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಕಾಫಿ ಟೀ ಜೊತೆ ತಿನ್ನೋದಿಕ್ಕೂ ತುಂಬ ರುಚಿಯಾಗಿರುತ್ತೆ. ಊಟದ ಜೊತೆ ನಂಚ್ಕೊಂಡು ಊಟ ಮಾಡೋದಿಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಈ ಖಾರನ ಮಾಡೋದು ಕಷ್ಟ ಏನೂ ಅಲ್ಲ ಫ್ರೆಂಡ್ಸ್, ತುಂಬ ಸುಲಭವಾಗಿ ನಾವು ಮನೆಯಲ್ಲೇ ರೆಡಿ ಮಾಡಬಹುದು. ಇವಾಗ ಅದನ್ನೆಲ್ಲ ಚೆನ್ನಾಗಿ ಪುಡಿ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಮೊದಲೇ ನಾನಿದಕ್ಕೆ ಖಾರದ ಪುಡಿ ಉಪ್ಪು ಎಲ್ಲ ಹಾಕಿದ್ದೆ, ಆದರೂ ಕೊನೆಯಲ್ಲಿ ಸ್ವಲ್ಪ ಖಾರದ ಪುಡಿನ ಹಾಕಬೇಕು. ಹಾಗಾಗಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಆನಂತರ ನಾನಿಲ್ಲಿ ಸ್ವಲ್ಪ ಪುಡಿ ಉಪ್ಪನ್ನು ಹಾಕ್ತಾ ಇದ್ದೀನಿ. ಕರಿಬೇವನ್ನು ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಪುಡಿ ಪುಡಿ ಮಾಡಿ ಹಾಕ್ತಾ ಇದ್ದೀನಿ. ಕರಿಬೇವನ್ನು ಈ ರೀತಿ ಪುಡಿ ಮಾಡಿ ಹಾಕೋದ್ರಿಂದ ಖಾರದ ಟೇಸ್ಟು ತುಂಬಾ ರುಚಿಯಾಗಿರುತ್ತೆ. ಸ್ಮೆಲ್ ಮಾತ್ರ ಸಖತ್ತಾಗಿ ಗಮ್ ಅಂತ ಬರ್ತಾ ಇದೆ ನೋಡಿ. ಬೇಕ್ರಿ ಖಾರದಕ್ಕಿಂತ ತುಂಬಾ ರುಚಿಯಾಗಿರುತ್ತೆ. ಇವಾಗ ಅದನ್ನು ಕೈಯಿಂದ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಉಪ್ಪು ಖಾರದ ಪುಡಿ ಎಲ್ಲದಕ್ಕೂ ಹಿಡಿಬೇಕು. ಹಾಗಾಗಿ ಈ ಥರ ಖಾರನ ನೀವು ನಿಮ್ಮ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಮತ್ತು ಮನೆಯವರೆಲ್ಲರೂ ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಇಷ್ಟೇ ಫ್ರೆಂಡ್ಸ್, ಖಾರ ಮಾಡೋದು ಕಷ್ಟ ಏನೂ ಅಲ್ಲ, ತುಂಬ ಸುಲಭವಾಗಿ ನಾವು ಮನೆಯಲ್ಲೇ ರೆಡಿ ಮಾಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಸುಲಭವಾಗಿ ಗರಿಗರಿಯಾಗಿರುವಂತಹ ಖಾರನ ನಾನು ಹೇಗೆ ಮಾಡಿದ್ದೀನಿ ಅಂತ. ನೀವು ನಿಮ್ಮ ಮನೆಯಲ್ಲಿ ಈ ರೀತಿ ಖಾರನ ಒಂದು ಸರಿ ಟ್ರೈ ಮಾಡಿ ನೋಡಿ, ಬೇಕ್ರಿಯಿಂದ ತೊಗೊಂಡು ಬಂದು ತಿನ್ನೋದನ್ನು ಮರ್ತೇ ಬಿಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಿಂಪಲ್ಲಾಗಿ ಗರಿಗರಿಯಾಗಿರುವಂತಹ ಈ ಖಾರ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.